Welcome to my channel. ಮೊಳಕೆ ಹುರುಳಿಕಾಳು ಸಾರು ಮಾಡ್ತಿದ್ದೀನಿ. ಖಾರ ಕಲಸಿದ ಮೊಳಕೆ ಹುರುಳಿಕಾಳು ಸಾರು. ಅದಕ್ಕೆ ಮೊಳಕೆ ಕಟ್ಟಿರೋ ಕಾಳು ತೊಗೊಂಡಿದ್ದೀನಿ. ಇದು ನೀವು ಜಾಸ್ತಿ ಮಾಡ್ಕೊಂಡು ಎರಡು ದಿವಸ ಬೇಕಾದ್ರೂ ಊಟ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಾಡಿದ ದಿವಸಕ್ಕಿಂತ ಮಾರನೇ ದಿವಸ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಬೇಕಾದ್ರೂ ಮಾಡ್ಕೊಂಡು ಊಟ ಮಾಡ್ಬೋದು. ಸ್ವಲ್ಪ ತೊಗರಿಬೇಳೆ, ಅವರೆಬೇಳೆ ಸ್ವಲ್ಪ ಸ್ವಲ್ಪ, ಟೊಮೊಟೊ ಸ್ವಲ್ಪ ಹಾಕ್ತೀನಿ, ಹೆಚ್ಕೊಳ್ತೀನಿ. ಇದು ಖಾರ ಕಲಸೋದು ಅಂತ ಹೇಳಿದ್ನಲ್ಲ ಸ್ನೇಹಿತರೆ, ಒಂದು ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪುಡಿ, ಉಪ್ಪು ಹಾಕಬೇಕು. ಸ್ವಲ್ಪ ಹಾಕ್ತಾಯಿದ್ದೀನಿ. ಹಂಗಾದ್ರೂ ಚೆನ್ನಾಗಿರುತ್ತೆ ಸಾರು. ಒಗ್ಗರಣೆಯಲ್ಲಿ ಇದು ಬೇಯಿಸ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಈ ಖಾರದಲ್ಲೇ ಬೇಯಬೇಕು. ಅದೇ ಖಾರ ಕಲಸಿ ಯಾಕೆ ಮಾಡೋದು ಅಂತ ಹೇಳೋದು. ಚೆನ್ನಾಗಿರುತ್ತೆ ಸಾರು. ಸ್ವಲ್ಪ ಕೆಲಸ ಚೂರು ಜಾಸ್ತಿ ಆಗ್ಬೋದು, ಆದರೂ ಸಾರು ಚೆನ್ನಾಗಿರುತ್ತೆ. ಇದು ಸಾರಿಂದು ಖಾರ ರುಬ್ಬೋದಕ್ಕೆ, ಖಾರ ಕಲಸಿದ ಮೊಳಕೆ ಹುರುಳಿಕಾಳು ಸಾರಿಗೆ ತೆಂಗಿನಕಾಯಿ ತುರಿ, ಒಂದು ಸ್ವಲ್ಪ ಕೆಂಪಕ್ಕಿ, ಊಟದಕ್ಕಿ ಬೇಕಾದರೂ ಹಾಕ್ಕೋಬೋದು ನೀವು. ನೆನೆಸಿ ಒಂದೇ ಒಂದು ಸ್ಪೂನ್ ಹಾಕಿದ್ದೀನಿ. ಹುರುಳಿಕಾಳು ಸಾರು ಅದೇ ಮಂದ ಬರಲ್ವಲ್ಲ ಮೊಳಕೆ ಹುರುಳಿಕಾಳಿಂದು, ಹಂಗಾಗಿ ಸ್ವಲ್ಪ ಅಕ್ಕಿ ಹಾಕಬೇಕು. ಒಂದು ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ. ರುಬ್ಬೋದಕ್ಕೆ ಸ್ವಲ್ಪ ಇನ್ನೊಂದು ಸ್ಪೂನು ಸಾಂಬಾರು ಪುಡಿ, ಒಂದು ಸ್ಪೂನು ಖಾರದ ಪುಡಿ ಹಾಕ್ಕೋಬೇಕು. ಮೊಳಕೆ ಹುರುಳಿಕಾಳು ಜೊತೆಗೆ ಒಂದೊಂದು ಸ್ಪೂನ್ ಹಾಕಿದ್ದೀನಿ. ಈಗ ರುಬ್ಬೋದಕ್ಕೆ ಒಂದೊಂದು ಸ್ಪೂನ್ ಹಾಕ್ಕೊಳ್ತೀನಿ. ಇದು ಮಿಕ್ಸಿಗೆ, ಅದು ಖಾರ ಕಲಸಿ ಬೇಯಕ್ಕಿಡೋಕ್ಕೆ ಮಾತ್ರ. ಅದು ಎರಡು ಸರಿ ಹಾಕೋಬೇಕಾಗುತ್ತೆ. ಸಾಂಬಾರು ಪುಡಿ, ಖಾರದ ಪುಡಿ, ಉಪ್ಪು ಮೂರನ್ನು. ಇದು ರುಬ್ಬೋದಕ್ಕೆ. ಸಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ, ಸಾಸಿವೆ ಹಾಕಿದ್ದೀನಿ. ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಅದು ಮೊಳಕೆ ಹುರುಳಿಕಾಳು ತೊಳೆದಿಟ್ಕೊಂಡಿದ್ದಲ್ಲ, ಅವರೆಬೇಳೆ, ತೊಗರಿಬೇಳೆ, ಸಾಂಬಾರು ಪುಡಿ, ಖಾರದ ಪುಡಿ, ಉಪ್ಪು ಮಿಕ್ಸ್ ಇದೆಯಲ್ಲ, ಅದೆಲ್ಲ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕ್ತಿದ್ದೀನಿ.
ನೀರು ಹಾಕ್ತಾಯಿದ್ದೀನಿ. ಮುಚ್ಚಳ ಹಾಕಿ ಬೇಯಿಸೋದು. ಕುಕ್ಕರ್ ಕೂಗಿದೆ, ಖಾರ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬೇಕು, ಅವಾಗ ಸ್ವಲ್ಪ ಹಾಕಿದ್ದೆ, ಈಗ ಒಂದು ಸ್ವಲ್ಪ ಹಾಕೋಣ. ಸ್ವಲ್ಪ ಹುಳಿ ಬಿಡ್ತಾಯಿದ್ದೀನಿ. ಎರಡು ವಿಷಲ್ ಆದರೆ ಸಾಕು, ಹುರುಳಿಕಾಳು ಬೇಯ್ತವೆ ಸಿಹಿ ನೀರಾದ್ರಿಂದ. ಇದಕ್ಕಿನ್ನು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊಂಡ್ರೆ ಆಯಿತು. ಸಾರು ರೆಡಿ ಆಯಿತು. ಖಾರ ಕಲಸಿದ ಮೊಳಕೆ ಹುರುಳಿಕಾಳು ಸಾರು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೀವು ಮಾಡಿ ಕಮೆಂಟ್ ಮಾಡಿ ತಿಳಿಸಿ ನನಗೆ ಹೇಗಿದೆ ಅಂತ.